ಇವರು ಅಂತ ನಾನೇನು ನಿಮಗೆ ಫೋಟೋದಲ್ಲಿ ತೋರಿಸ್ತಾ ಇದ್ದೀನಿ, ಅವ್ರು ಮಾತ್ರ ಹೋರಾಟ ಮಾಡಿದ್ದ, ಬೇರೆ ಹೋರಾಟಗಳೇ ನಡೆದಿಲ್ವಾ? ಯಾಕೆ ಬ್ರಿಟಿಷರು ಭಾರತವನ್ನು ತೊರೆದ್ರು? ಇದು ಪ್ರಶ್ನೆ ಆಗಿತ್ತು. ಈ ಪ್ರಶ್ನೆಗೆ ಬ್ರಿಟಿಷ್ ಪ್ರಧಾನಿ ಕ್ಲೆಮೆಂಟ್ ಅಟ್ಲಿ ಏನು ಉತ್ತರ ನೀಡಿದ್ರು ಅಂತ ಕೇಳಿದರೆ ನಿಜಕ್ಕೂ ರೋಮಾಂಚನ ಆಗುತ್ತೆ. ಒಂದು ಕಡೆ ಜರ್ಮನ್ ಮತ್ತು ಅದರ ಮಿತ್ರ ದೇಶಗಳು, ಇನ್ನೊಂದು ಕಡೆ ಇಂಗ್ಲೆಂಡ್ ಮತ್ತು ಅದರ ಮಿತ್ರ ದೇಶಗಳು ಯುರೋಪಿನ ಮೂಲೆ ಮೂಲೆಗಳಲ್ಲಿ ಬಡದಾಡ್ಕೊಳ್ತಾ ಇದ್ರು. ಆಲ್ಮೋಸ್ಟ್ ಭಾರತವನ್ನ ಬ್ರಿಟಿಷರ ಕೈಯಿಂದ ತಪ್ಪಿಸೇ ಬಿಟ್ಟಿತ್ತು ಈ ದಂಗೆ. ಅಂಥದ್ರಲ್ಲಿ ಮತ್ತೊಂದು ಸಿಪಾಯಿ ದಂಗೆ. ಈ ಮಧ್ಯೆ ಈ ಘಟನೆಗೆ ಲಿಂಕ್ ಇದ್ದ ಒಂದು ಹೆಸರನ್ನ ಬ್ರಿಟಿಷರು ಅಳಸಾಕ್ತಾರೆ. ಸ್ನೇಹಿತರೆ ನಮಸ್ಕಾರ, gaurish akki studio ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು gaurish akki. ಆಗಸ್ಟ್ ತಿಂಗಳಲ್ಲಿ ಕಾಲಿಟ್ಟಿದ್ದೀವಿ. ಇನ್ನೇನು ಕೆಲವೇ ದಿನಗಳಲ್ಲಿ August 15 ಅಂದರೆ ನಮ್ಮ ಸ್ವಾತಂತ್ರ್ಯ ದಿನಾಚರಣೆಯ ಸಂಭ್ರಮದ ದಿನ ಬರ್ತಾ ಇದೆ. ಸಂಭ್ರಮದ ದಿನದಂದು ನಮ್ಮ ನಾಯಕರು, ಮಕ್ಕಳು, ಸಮಾಜ ಸೇವಕರು ಎಲ್ಲರೂ ಕೂಡ ಸ್ವಾತಂತ್ರ್ಯದ ಬಗ್ಗೆ ಭಾಷಣ ಮಾಡ್ತಾರೆ. ನೀವು ಭಾಷಣ ಮಾಡಬಹುದು ಮತ್ತು ಯಾರಿಂದ ನಮ್ಮ ಸ್ವಾತಂತ್ರ್ಯ ಸಿಕ್ತು ಅನ್ನೋ ಮಾತುಗಳನ್ನ ಹೇಳ್ತಾರೆ ಮತ್ತು ನಾವು ಅದನ್ನು ಚಪ್ಪಾಳೆ ಮೂಲಕ ಸ್ವಾಗತಿಸ್ತೀವಿ. ಇದನ್ನು ನಾವು ಕಳೆದ 78 ವರ್ಷಗಳಿಂದ ಮಾಡ್ತಾನೆ ಬಂದಿದ್ದೀವಿ. ವಿಷಯ ಏನಂತಂದ್ರೆ, ಇವರು ಅಂತ ನಾನೇನು ನಿಮಗೆ ಫೋಟೋದಲ್ಲಿ ತೋರಿಸ್ತಾ ಇದ್ದೀನಿ, ಅವ್ರು ಮಾತ್ರ ಹೋರಾಟ ಮಾಡಿದ್ದ, ಬೇರೆ ಹೋರಾಟಗಳೇ ನಡೆದಿಲ್ವಾ? ಬೇರೆ ಯಾರು ಹೋರಾಟಗಳೇ ಮಾಡಿಲ್ವಾ? ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ನಿಜಕ್ಕೂ ಸ್ವಾತಂತ್ರ್ಯ ಬರೋದಕ್ಕೆ ಯಾರು ಕಾರಣ ಅನ್ನೋ ಯೋಚನೆ ನಾವು ಮಾಡಿದೀವ? ಈ ಸ್ವಾತಂತ್ರ್ಯ ನಮಗೆ ಸಿಗಕ್ಕೆ ಓರ್ವ ವ್ಯಕ್ತಿ ಅಥವಾ ಓರ್ವ ಗುಂಪು ಮಾತ್ರ ಕಾರಣ, ಒಂದು ಪಕ್ಷ ಮಾತ್ರ ಕಾರಣ ಅನ್ನೋದನ್ನು ನಾವು ಹಿಸ್ಟ್ರಿಯಲ್ಲಿ ಓದ್ತಾ ಬಂದಿದ್ದೀವಿ. ಉಳಿದ ಕಥೆಗಳೆಲ್ಲವೂ ಕೂಡ ಸಬ್ ಪ್ಲಾಟ್ ಇದ್ದಂಗೆ, ಉಪಕಥೆಗಳಿದ್ದಂಗೆ, ಅವು ಮೇನ್ ಸ್ಟ್ರೀಮ್ ಕಥೆಗಳಲ್ಲಿ ಬರಲ್ಲ. ಮೇನ್ ಸ್ಟ್ರೀಮ್ ಕಥೆ ಇರೋದು ಇದು ಮಾತ್ರ. ಆದ್ರೆ ಪ್ರಶ್ನೆ ಇರೋದು, ಈ ಮೇನ್ ಸ್ಟ್ರೀಮ್ ಕಥೆ ಬಿಟ್ಟು ಸಬ್ ಪ್ಲಾಟ್ಗಳು, ಉಪಕಥೆಗಳಂತ ನಾವೇನು ಹೇಳಿದೀವಿ, ಅವುಗಳ ಪಾತ್ರ ಎಷ್ಟು ಮುಖ್ಯ ಅನ್ನೋದು ಇವತ್ತಿನ ವಿಡಿಯೋದ ಪ್ರಶ್ನೆ. ಬನ್ನಿ ಹಾಗಾದ್ರೆ 1947ರ ಸ್ವಾತಂತ್ರ್ಯಕ್ಕೆ ಮುನ್ನ ಬ್ರಿಟಿಷರು ಸ್ವಾತಂತ್ರ್ಯ ನೀಡಲೇಬೇಕಾದ ಅನಿವಾರ್ಯತೆ ಉಂಟು ಮಾಡುವಲ್ಲಿ ನಡೆದಂತ ಘಟನೆಗಳೇನು? ಮೇನ್ ಸ್ಟ್ರೀಮ್ ಕಥೆಗಳನ್ನ ಬಿಟ್ಟು, ಉಪವಾಸ ಮತ್ತು ಸತ್ಯಾಗ್ರಹಗಳನ್ನ ಬಿಟ್ಟು ಏನೆಲ್ಲ ನಡೆದಿದೆ, ಬನ್ನಿ ಈ ವಿಡಿಯೋದಲ್ಲಿ ನೋಡುವಂಥ ಪ್ರಯತ್ನವನ್ನ ಮಾಡೋಣ. ಸ್ನೇಹಿತರೆ, ವಿಡಿಯೋನ ಸ್ಪಾನ್ಸರ್ ಮಾಡಿದ್ದು ಕ್ಯೂ ಪ್ರಚಾರ ಅನ್ನುವಂಥ digital marketing agency. Digital marketing ಅಂದರೆ ನಿಮ್ಮ ಬ್ರ್ಯಾಂಡ್, ನಿಮ್ಮ ಬಿಸ್ನೆಸ್, ನಿಮ್ಮ ಪ್ರಮೋಷನ್ ಎಲ್ಲವನ್ನು ಕೂಡ ಆನ್ಲೈನ್ ಪ್ಲಾಟ್ಫಾರ್ಮ್ಗಳ ಮೂಲಕ, ಡಿಜಿಟಲ್ ಮೂಲಕ ಅವರು ಮಾಡ್ತಾರೆ. ನಿಮ್ಮ SEO ಇರ್ಬೋದು, ಅಥವಾ ನಿಮ್ಮ ವೆಬ್ಸೈಟ್ ಡಿಸೈನ್ ಡೆವಲಪ್ಮೆಂಟ್ ಇರ್ಬೋದು, ಅಥವಾ ನಿಮ್ಮ ಸೋಷಿಯಲ್ ಮೀಡಿಯಾ ಮ್ಯಾನೇಜ್ಮೆಂಟ್ ಇರ್ಬೋದು, ಅಥವಾ ಲೀಡ್ ಜನರೇಷನ್ ಇರ್ಬೋದು, ಎಲ್ಲವನ್ನೂ ಇವರು ಮಾಡ್ತಾರೆ. ಆಸಕ್ತರು ಮತ್ತು ಅವಶ್ಯಕತೆ ಇದ್ದರು ದಯವಿಟ್ಟು ಈ ಕ್ಯೂ ಪ್ರಚಾರ ಸಂಸ್ಥೆಯನ್ನು ಸಂಪರ್ಕಿಸಿ. 1947 ಆಗಸ್ಟ್ 14ರ ಮಧ್ಯರಾತ್ರಿ ಭಾರತಕ್ಕೆ ಅವರು ಕೊಟ್ಟರು, ನಾವು ಇಸ್ಕೊಂಡ್ವಿ ಅನ್ನೋಷ್ಟು ಸಿಂಪಲ್ ಅಲ್ಲ ಈ ವಿಚಾರ. ನಮ್ಮ ದೇಶದ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರು ಕೆಂಪು ಕೋಟೆಯ ಮೇಲೆ ತ್ರಿವರ್ಣ ಧ್ವಜ ಹಾರಿಸಿ ಟ್ರಿಸ್ಟ್ ವಿತ್ ಡೆಸ್ಟಿನಿ ಅನ್ನೋ ಭಾಷಣ ಮಾಡಲು ಅನುವು ಮಾಡಿಕೊಟ್ಟದ್ದು ಕೇವಲ ಮಹಾತ್ಮ ಗಾಂಧೀಜಿಯವರ ಅಹಿಂಸೆ ಮತ್ತು ಸತ್ಯಾಗ್ರಹದ ದಾರಿ ಅಲ್ಲ ಅನ್ನೋದು ಬಹಳಷ್ಟು ಜನರಿಗೆ ಗೊತ್ತು. ಕೆಲವರ ಉತ್ಪ್ರೇಕ್ಷಿತ ವೈಭವೀಕರಣದ ಮುಂದೆ ಹಲವರ ಹೆಸರು ಕಣ್ಮರೆಯಾಗಿದೆ ಅನ್ನೋದು ನಮ್ಗೆ ಗೊತ್ತಿರುವಂಥ ಸತ್ಯ. ಭಾರತದ ಸ್ವಾತಂತ್ರ್ಯದ ಹಿಂದೆ ಕೇವಲ ಗಾಂಧಿ ಅಥವಾ ನೆಹರು ಮಾತ್ರ ಇದ್ರು ಅಥವಾ ಈ ಗುಂಪು ಮಾತ್ರ ಇತ್ತು ಅನ್ನೋದು ಸತ್ಯಕ್ಕೆ ದೂರವಾದ ಮಾತು. ಯಾಕೆ ಅಂದರೆ ಸ್ವಾತಂತ್ರ್ಯ ಸಿಗುವ ಆಸುಪಾಸಿನಲ್ಲಿ 1945ರ ನಂತರ, 45ರ ಮುಂಚೆ ಮತ್ತು 46ರ ಸಂದರ್ಭದಲ್ಲಿ ನಡೆದ ಹಲವು ಘಟನೆಗಳನ್ನ ನಾವು ನೋಡಬೇಕಾಗತ್ತೆ. ಈ ಘಟನೆಗಳು ಪಠ್ಯಪುಸ್ತಕಗಳಲ್ಲಿ ನಮಗೆ ಸಿಕ್ಕಿಲ್ಲ, ಮೇನ್ ಸ್ಟ್ರೀಮ್ ಇತಿಹಾಸದ ಪುಸ್ತಕಗಳಲ್ಲೂ ಇಲ್ಲ. ಕೆಲವೇ ಕೆಲವು ಪುಸ್ತಕಗಳು ಈ ಬಗ್ಗೆ ಬಂದಿವೆ. 1948 ಅಥವಾ 49ಕ್ಕೆ ಸ್ವಾತಂತ್ರ್ಯ ಕೊಡಬೇಕು ಅಂದ್ಕೊಂಡಿದ್ದ ಬ್ರಿಟಿಷರು ಯಾಕೆ ತರಾತುರಿಯಲ್ಲಿ 47ರ ಆಗಸ್ಟ್ಗೆ ಸ್ವಾತಂತ್ರ್ಯ ನೀಡಿದ್ರು? ಇದನ್ನ ಒಬ್ಬ ಪ್ರಖ್ಯಾತ ಬ್ರಿಟಿಷ್ ವ್ಯಕ್ತಿ, ಬ್ರಿಟಿಷ್ ಆಡಳಿತಗಾರ ಸ್ಪಷ್ಟಪಡಿಸಿದ್ದಾನೆ. ಆತ ಯಾರು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಇದ್ರ ಜೊತೆಗೆ ಇನ್ನೂ ಒಂದು ಕಾರಣ ಏನು ಅಂತಂದ್ರೆ, ಅದು ನಮ್ಮ ನಿಮ್ಮ ನೆಚ್ಚಿನ ಒಬ್ಬ ಸ್ವಾತಂತ್ರ್ಯ ಯೋಧ, ನೀವು ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ಕೊಡ್ತೀನಿ ಅನ್ನೋ ಧ್ವನಿಯನ್ನ ನಾವು ಮರೆಯೋ ಹಾಗಿಲ್ಲ. ಅವ್ರು ಯಾರು ಅಂತ ನಿಮ್ಗೆ ಗೊತ್ತು. ಸೊ ಹಾಗಾದ್ರೆ 1947ರ ಸಂದರ್ಭದಲ್ಲಿ, ಅದಕ್ಕಿಂತ ಮುಂಚೆ ಬ್ರಿಟಿಷರ್ಗೆ ಈ ಸ್ವಾತಂತ್ರ್ಯ ಕೊಡುವ ಅನಿವಾರ್ಯತೆ ಸೃಷ್ಟಿ ಮಾಡಿದ ಸಂದರ್ಭಗಳೇನು? ಬನ್ನಿ ನೋಡೋಣ ಈ ವಿಡಿಯೋದಲ್ಲಿ. ಸ್ನೇಹಿತರೆ, ನಿಮ್ಗೆ ಗೊತ್ತು, ಜಗತ್ತು ಕಳೆದ ಶತಮಾನದಲ್ಲಿ ಎರಡು ಘೋರ ಯುದ್ಧಗಳನ್ನ, ವಿಶ್ವ ಯುದ್ಧಗಳನ್ನ ನೋಡಿದೆ. ಇದರಲ್ಲಿ ಎರಡನೇ ವಿಶ್ವ ಯುದ್ಧ ಭಾರತಕ್ಕೆ ಅತ್ಯಂತ ಮುಖ್ಯ. ಯಾಕೆ ಅಂದ್ರೆ ಭಾರತಕ್ಕೆ ಸ್ವಾತಂತ್ರ್ಯ ಸಿಗಬೇಕಾದ್ರೆ ಈ ಯುದ್ಧ ಕೂಡ ಒಂದು ಅತ್ಯಂತ ಪ್ರಮುಖ ಕಾರಣ. ಅದು ಹೇಗೆ ಅನ್ನೋದನ್ನ ನಾವು ಗಮನಿಸಬೇಕು. ಅದು 1940ರ ದಶಕ. ಒಂದು ಕಡೆ ಜರ್ಮನ್ ಮತ್ತು ಅದರ ಮಿತ್ರ ದೇಶಗಳು, ಇನ್ನೊಂದು ಕಡೆ ಇಂಗ್ಲೆಂಡ್ ಮತ್ತು ಅದರ ಮಿತ್ರ ದೇಶಗಳು ಯುರೋಪಿನ ಮೂಲೆ ಮೂಲೆಗಳಲ್ಲಿ ಬಡದಾಡ್ಕೊಳ್ತಾ ಇದ್ರು, ಯುದ್ಧ ಮಾಡ್ತಾ ಇದ್ರು. ಜರ್ಮನಲ್ಲಿ ಸರ್ವಾಧಿಕಾರಿಯಾಗಿ ಆಳ್ತಾ ಇದ್ದ ಹಿಟ್ಲರ್ ಬ್ರಿಟಿಷರ ಉಸಿರುಗಟ್ಟಿಸಿದ್ದ. 1945ರ ಹೊತ್ತಿಗೆ ಅಮೆರಿಕ ಬ್ರಿಟನ್ ಪರವಾಗಿ ನಿಂತಿರುತ್ತೆ. ಆದರೂ ಕೂಡ ಬ್ರಿಟಿಷರು ತಮ್ಮ ಶಕ್ತಿಯನ್ನ ಅದಾಗಲೇ ಕಳ್ಕೊಂಡಿರ್ತಾರೆ. ಯಾಕೆ ಅಂದ್ರೆ ತಮ್ಮ ಅಗಾಧ ಸಂಪತ್ತನ್ನ ಅವರು ಈ ವಿಶ್ವಯುದ್ಧದಲ್ಲಿ ಕಳ್ಕೊಂಡಿರ್ತಾರೆ. ಹಾಗಂತ ಎರಡನೇ ವಿಶ್ವಯುದ್ಧದಲ್ಲಿ ಬ್ರಿಟಿಷರು ಸೋತ್ರು ಅಂತ ಅನ್ಕೋಬೇಡಿ, ಅವರು ಗೆದ್ರು. ಆದರೆ ಗೆದ್ರೂ ಕೂಡ ಸೋತಿದ್ರು. ಯಾಕೆಂದ್ರೆ ಇವರ ಸಂಪತ್ತು ಯುದ್ಧ ಭೂಮಿಯಲ್ಲಿ ಕರಗೋಗಿತ್ತು. ಇವರ ಸಂಪತ್ತಂದ್ರೆ ಏನು? ಬೇಸಿಕಲಿ ಭಾರತದಂಥ ವಸಾಹತು ದೇಶಗಳಿಂದ ಕಸಿದುಕೊಂಡು ಬಂದಿದ್ದ ಸಂಪತ್ತಾಗಿತ್ತದು. ಅದು ಕಂಪ್ಲೀಟ್ ಆಗಿ ಕರಗೋಗಿತ್ತು. ಇದರ ಜೊತೆಗೆ ದೇಶದ ಆಸ್ತಿಯಾಗಿದ್ದ ಬ್ರಿಟಿಷ್ ಯುವಕರು ಯುದ್ಧದಲ್ಲಿ ಸತ್ತು ಬಿದ್ದಿದ್ರು. ಹಾಗೆ ಈ ದೇಶ ಅಮೆರಿಕದ ಸಾಲದ ಸುಳಿಯಲ್ಲಿ ಸಿಲುಕೊಂಡಿತ್ತು. ಹೀಗಿರಬೇಕಾದ್ರೆ ತಮ್ಮನ್ನು ತಾವು ಉಳಿಸಿಕೊಂಡ್ರೆ ಸಾಕು, ತಾವು ಬದುಕಿಕೊಂಡ್ರೆ ಸಾಕು ಅನ್ನೋ ಮಟ್ಟಕ್ಕೆ ಬಂದಿತ್ತು ನಮ್ಮನ್ನು ಆ ಟೈಮಲ್ಲಿ ಆಳ್ತಾ ಇದ್ದಂತ ಇಂಗ್ಲೆಂಡ್ ಅಥವಾ ಬ್ರಿಟನ್ ದೇಶ. ಇದೇ ಸಂದರ್ಭದಲ್ಲಿ ಇಂಗ್ಲೆಂಡ್ಗೆ ಭಾರತದಿಂದ ಇನ್ನೊಂದು ಬಿಸಿ ತಲುಪಿತ್ತು. ಯಾವುದು ಆ ಬಿಸಿ? ಆ ಬಿಸಿಯ ಹೆಸರೇ Royal Indian Navy Mutiny, ಅಂದ್ರೆ ಕನ್ನಡದಲ್ಲಿ ರಾಯಲ್ ಭಾರತೀಯ ನೌಕಾಪಡೆಯ ವಿದ್ರೋಹ.
ಈ ವಿದ್ರೋಹವೇ ಬ್ರಿಟಿಷರು ಇನ್ನು ಮುಂದೆ ಭಾರತದಲ್ಲಿ ಇರಲು ನಮಗೆ ಸಾಧ್ಯ ಇಲ್ಲ ಅನ್ನೋ ಪರಿಸ್ಥಿತಿಯನ್ನು ಕ್ರಿಯೇಟ್ ಮಾಡಿತ್ತು. ಹಾಗಾದ್ರೆ ಏನಾಗಿತ್ತು? ಈ ದಂಗೆ ಬಗ್ಗೆ ಒಂದಷ್ಟು ಮಾಹಿತಿ ಪಡೆಯೋಣ. ಈ ದಂಗೆ ಅಥವಾ ಮ್ಯೂಟಿನಿ 1946, ಅಂದ್ರೆ ಸ್ವಾತಂತ್ರ್ಯ ಬರೋಕಿನ ಒಂದು ವರ್ಷ ಮುಂಚೆ 46 ಫೆಬ್ರವರಿ 18ರಂದು ಬಾಂಬೆ, ಅಂದಿನ ಬಾಂಬೆ ಈಗಿನ ಮುಂಬೈನ HMIS ತಲ್ವಾರ್ ಎಂಬ ಯುದ್ಧ ನೌಕೆಯಲ್ಲಿ ಆರಂಭ ಆಗುತ್ತೆ. ನೂರಾರು ಭಾರತೀಯ ನಾವಿಕರು ಮತ್ತು ನಾನ್ ಕಮಿಷನ್ಡ್ ಅಧಿಕಾರಿಗಳು ಆಹಾರದ ಕಳಪೆ ಗುಣಮಟ್ಟದ ಬಗ್ಗೆ ದೂರಿದಾಗ ಬ್ರಿಟಿಷ್ ಅಧಿಕಾರಿಗಳು ಅವರ ದೂರನ್ನ ಗಂಭೀರವಾಗಿ ಪರಿಗಣಿಸಲ್ಲ, ಅದನ್ನು ತಿರಸ್ಕರಿಸ್ತಾರೆ. ಇದರಿಂದ ಕೋಪಗೊಂಡ ನಾವಿಕರು ಕೆಲಸವನ್ನು ತ್ಯಜಿಸಿ ದಂಗೆಯನ್ನು ಆರಂಭಿಸ್ತಾರೆ. ನಾವಿಕರು ತಮ್ಮ ಯುದ್ಧ ನೌಕೆಯ ಮೇಲೆ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಧ್ವಜಗಳನ್ನು ಹಾರಿಸ್ತಾರೆ. ಅವರು ಜೈ ಹಿಂದ್ ಮತ್ತು ಇನ್ಕ್ವಿಲಾಬ್ ಜಿಂದಾಬಾದ್ ಅನ್ನೋ ಘೋಷಣೆಗಳನ್ನ ಕೂಗ್ತಾರೆ. ಈ ದಂಗೆ ಅತ್ಯಂತ ಶೀಘ್ರವಾಗಿ ಇತರೆ ಯುದ್ಧ ನೌಕೆಗಳಿಗೆ ಮತ್ತು ದೇಶದಾದ್ಯಂತ ಇರುವಂಥ ನಾವಿಕ ಕೇಂದ್ರಗಳಿಗೆ ಹರಡುತ್ತೆ. ಬಾಂಬೆ, ಅಂದಿನ ಕರಾಚಿ, ಕೋಲ್ಕತಾ, ಮದ್ರಾಸ್, ವಿಶಾಖಪಟ್ಟಣಂಥ ನಗರಗಳಲ್ಲಿ ಒಟ್ಟು 78 ಯುದ್ಧ ನೌಕೆಗಳು ಮತ್ತು 20,000ಕ್ಕೂ ಹೆಚ್ಚು ನಾವಿಕರು ಈ ದಂಗೆಯಲ್ಲಿ ಭಾಗವಹಿಸ್ತಾರೆ. ಈ ಸಂದರ್ಭದಲ್ಲಿ ತೋರಿಕೆಗೆ ಬ್ರಿಟಿಷರು ಈ ದಂಗೆಯನ್ನ ಕಡೆಗಣಿಸ್ತಾರೆ, ಅಂದ್ರೆ ನೆಗ್ಲೆಕ್ಟ್ ಮಾಡ್ತಾರೆ. ಆದರೆ ಭಯ ಒಳಗಡೆ ಹಾಗೆ ಇರುತ್ತೆ. ಯಾಕೆ ಇತ್ತು ಈ ಭಯ ಅಂದ್ರೆ, ಮನುಷ್ಯ ಒಂದು ವಿಷಯದಲ್ಲಿ ಪೆಟ್ಟು ತಿಂದ ನಂತರ ಆ ವಿಷಯದಲ್ಲಿ ತುಂಬಾ ಹುಷಾರಾಗಿರ್ತಾನೆ, ಅದು ನಮಗೆಲ್ಲ ಗೊತ್ತಿರುವಂಥದ್ದು. ಹಾಗೆ ಬ್ರಿಟಿಷರು ಕೂಡ ಇದಕ್ಕಿಂತ ಮುಂಚೆ ಕೂಡ ಒಂದು ದಂಗೆಯನ್ನು ನೋಡಿದ್ರು ಮತ್ತು ಆ ದಂಗೆ ನೆನಪು ಅವರಿಗೆ ಹಸಿ ಹಸಿಯಾಗಿ ಇತ್ತು. ಅದು 1857ರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಥವಾ ಬ್ರಿಟಿಷರು ಕರೆಯುವ ಹಾಗೆ ಸಿಪಾಯಿ ದಂಗೆ, ಸಿಪಾಯಿ ಮ್ಯೂಟಿನಿ. ಮಂಗಲ್ ಪಾಂಡೆ ಹೆಸರನ್ನ ನೀವು ಕೇಳಿಯೇ ಇರ್ತೀರಾ. ಆಲ್ಮೋಸ್ಟ್ ಭಾರತವನ್ನ ಬ್ರಿಟಿಷರ ಕೈಯಿಂದ ತಪ್ಪಿಸೇ ಬಿಟ್ಟಿತ್ತು ಈ ದಂಗೆ. ಅಂಥದ್ರಲ್ಲಿ ಮತ್ತೊಂದು ಸಿಪಾಯಿ ದಂಗೆ, ಅಂದ್ರೆ ನಾವಿಕರ ದಂಗೆ ನಡೆದ್ರೆ ಏನಾಗಬಹುದು ಅನ್ನೋದು ಬ್ರಿಟಿಷರಿಗೆ ಗೊತ್ತಿತ್ತು. ಜೊತೆಗೆ ಇನ್ನೊಂದು ದೊಡ್ಡ ಬದಲಾವಣೆ ಆಗಿತ್ತು. 1857ರ ಇಂಗ್ಲೆಂಡ್ಗೂ ಮತ್ತು 1946ರ ಇಂಗ್ಲೆಂಡ್ಗೂ ಬಹಳ ವ್ಯತ್ಯಾಸ, 90 ವರ್ಷಗಳ ವ್ಯತ್ಯಾಸ. ಈ ವ್ಯತ್ಯಾಸದಲ್ಲಿ ಏನಾಗಿತ್ತು ಅಂದ್ರೆ, ಸೂರ್ಯ ಮುಳುಗದ ಸಾಮ್ರಾಜ್ಯದಲ್ಲಿ ಈಗ ಅಂಧಕಾರ ಕವಿದಿತ್ತು. ಇನ್ನೊಂದು ಸಿಪಾಯಿ ದಂಗೆಯನ್ನು ಎದುರಿಸಲು ಬ್ರಿಟಿಷರು ಖಂಡಿತ ರೆಡಿ ಇರಲಿಲ್ಲ. ಹಾಗಂತ ಭಾರತಕ್ಕೆ ಸ್ವಾತಂತ್ರ್ಯ ನೀಡಲು ಇದು ಕೂಡ ಒಂದು ಕಾರಣ ಅಂತ ಹೇಳಲು ಬ್ರಿಟಿಷರಿಗೆ ಇಷ್ಟ ಇರಲಿಲ್ಲ. ಯಾಕೆಂದ್ರೆ ಅದು ಅವರ ಮರ್ಯಾದೆ ಪ್ರಶ್ನೆ ಆಗಿತ್ತು. ಸ್ನೇಹಿತರೆ, ಇದು Royal Indian Navy Mutiny. ಆದರೆ ನಿಮ್ಗೆ ಆಶ್ಚರ್ಯ ಆಗುತ್ತೆ, ನಮ್ಮ ಇತಿಹಾಸದ ಪಠ್ಯಪುಸ್ತಕಗಳಲ್ಲಿ ಇದು ಸಿಗೋದೇ ಇಲ್ಲ. ಅದರಲ್ಲೂ 10ನೇ ತರಗತಿ ತನಕ ನಾವು ಓದುವಂಥ ಇತಿಹಾಸದ ಪಠ್ಯಪುಸ್ತಕಗಳಲ್ಲಿ ಮಾತ್ರ ಕೇವಲ ಒಂದು ಕುಟುಂಬ, ಒಂದು ಗುಂಪು, ಒಂದು ಪಕ್ಷ ಅನ್ನೋ ಥರನೇ ಬರುತ್ತೆ. ಇಂಥ ಘಟನೆಗಳು ನಮ್ಮ ಮಕ್ಕಳಿಗೆ ಗೊತ್ತೇ ಇರಲ್ಲ. ಅದ್ರ ಜೊತೆಗೆ ಇನ್ನೊಂದು ವಿಚಾರವನ್ನು ಗಮನಿಸಲೇಬೇಕು. ಅದು ಏನಂದ್ರೆ, ಈ ವಿದ್ರೋಹ ಅಥವಾ ಈ ದಂಗೆ ಕೇವಲ ಊಟ ಸರಿ ಇರದ ಕಾರಣ ಅಥವಾ ಕಡಿಮೆ ಸಂಬಳ ಬರ್ತಾ ಇದ್ದ ಕಾರಣ ಶುರು ಆಯಿತು ಅಂತ ಬ್ರಿಟಿಷರು ಹೇಳಿರ್ತಾರೆ. ಆದರೆ ಈ ಮಧ್ಯೆ ಈ ಘಟನೆಗೆ ಲಿಂಕ್ ಇದ್ದ ಒಂದು ಹೆಸರನ್ನ ಬ್ರಿಟಿಷರು ಅಳಸಾಕ್ತಾರೆ. ಆ ಹೆಸರು ಯಾವುದು ಅನ್ನೋದನ್ನ ತಿಳಿಯೋಕಿನ ಮುಂಚೆ ಇನ್ನೊಂದು ಘಟನೆಯನ್ನ ನಾವು ಅರ್ಥ ಮಾಡ್ಕೋಬೇಕು. ಅದಾದ ನಂತರ ಆ ಹೆಸರು, ಆ ವ್ಯಕ್ತಿ ನಿಮ್ಮ ಎದುರುಗಡೆ ಬರ್ತಾರೆ. ಈ ಘಟನೆ ಯಾವುದು ಅಂತ ತಿಳ್ಕೊಳ್ಬೇಕು ಅಂದ್ರೆ ಈ ವ್ಯಕ್ತಿ ಬಗ್ಗೆ ನಾವು ತಿಳ್ಕೊಳ್ಬೇಕಾಗತ್ತೆ.
ಈ ವ್ಯಕ್ತಿ ಕ್ಲೆಮೆಂಟ್ ಅಟ್ಲಿ. ಇವರು ಭಾರತಕ್ಕೆ ಸ್ವಾತಂತ್ರ್ಯ ಸಿಗುವ ಸಂದರ್ಭದಲ್ಲಿ ಇಂಗ್ಲೆಂಡ್ನ ಪ್ರಧಾನಿಯಾಗಿರ್ತಾರೆ. ಈ ಕ್ಲೆಮೆಂಟ್ ಅಟ್ಲಿ ಭಾರತಕ್ಕೆ 1956ರಲ್ಲಿ ಭೇಟಿ ನೀಡ್ತಾರೆ. ಅಂದರೆ ಸ್ವಾತಂತ್ರ್ಯ ಬಂದು 9 ವರ್ಷಗಳ ನಂತರ. ಆ ಸಂದರ್ಭದಲ್ಲಿ ಅವರು ಕೋಲ್ಕತ್ತಾದಲ್ಲಿ ಪಶ್ಚಿಮ ಬಂಗಾಳದ ಆಗಿನ ರಾಜ್ಯಪಾಲರಾಗಿದ್ದ ಜಸ್ಟಿಸ್ PB ಚಕ್ರವರ್ತಿಯವರ ಅತಿಥಿಯಾಗಿ 2 ದಿನಗಳ ಕಾಲ ಇರ್ತಾರೆ. ಈ ಸಂದರ್ಭದಲ್ಲಿ ಚಕ್ರವರ್ತಿಯವರೊಂದಿಗೆ ಭಾರತದ ಸ್ವಾತಂತ್ರ್ಯಕ್ಕೆ, ಅಂದರೆ ಭಾರತಕ್ಕೆ ಸ್ವಾತಂತ್ರ್ಯ ನೀಡಲು ಕಾರಣವಾದ ಅಂಶಗಳ ಬಗ್ಗೆ ಸುದೀರ್ಘ ಚರ್ಚೆ ನಡೆಸಿರ್ತಾರೆ. ಈ ಚರ್ಚೆಯಲ್ಲಿ ಅಟ್ಲಿ ಅವರು ತಮ್ಮ ನಿಲುವನ್ನ ವಿವರಿಸಿದ್ರು ಅನ್ನೋದನ್ನ ಕೆಲವು ದಾಖಲೆಗಳು ತಿಳಿಸ್ತವೆ. ಹಾಗಾದ್ರೆ ಏನು ಹೇಳಿದ್ರು ಅಟ್ಲಿಯವರು ಚಕ್ರವರ್ತಿಯವರಿಗೆ? ಚಕ್ರವರ್ತಿಯವರು ಒಂದು ಪ್ರಶ್ನೆ ಕೇಳಿರ್ತಾರೆ. ಆ ಪ್ರಶ್ನೆ ಹೀಗಿರುತ್ತೆ: ಗಾಂಧೀಜಿಯವರ Quit India ಚಳವಳಿ 1942ರಲ್ಲಿ ಶುರುವಾದದ್ದು ಈಗಾಗಲೇ ದುರ್ಬಲಗೊಂಡಿತ್ತು. 47ನೇ ಇಸ್ವಿಯಲ್ಲಿ ಬ್ರಿಟಿಷರನ್ನ ತೊರೆಯಲು ಒತ್ತಾಯಿಸುವಂತ ದೊಡ್ಡ ಹೊಸ ಸನ್ನಿವೇಶ ಅಥವಾ ದುರ್ಭರ ಸನ್ನಿವೇಶ ಉದ್ಭವಗೊಂಡಿರಲಿಲ್ಲ. ಹಾಗಾದ್ರೂ ಕೂಡ ಯಾಕೆ ಬ್ರಿಟಿಷರು ಭಾರತವನ್ನ ತೊರೆದ್ರು? ಇದು ಪ್ರಶ್ನೆ ಆಗಿತ್ತು. ಈ ಪ್ರಶ್ನೆಗೆ ಬ್ರಿಟಿಷ್ ಪ್ರಧಾನಿ ಕ್ಲೆಮೆಂಟ್ ಅಟ್ಲಿ ಏನು ಉತ್ತರ ನೀಡಿದ್ರು ಅಂತ ಕೇಳಿದರೆ ನಿಜಕ್ಕೂ ರೋಮಾಂಚನ ಆಗುತ್ತೆ. ಅವರು ಹೇಳಿದ ಹೆಸರೇನು ಗೊತ್ತಾ? ಅವರು ಹೇಳಿದ ಕಾರಣ ಏನು ಗೊತ್ತಾ? ಆ ಕಾರಣದ ಹೆಸರೇ Royal Indian Navy Mutiny, ಭಾರತೀಯ ನೌಕಾಪಡೆಯ ವಿದ್ರೋಹ. ಇದ್ರ ಜೊತೆಗೆ ಇನ್ನೂ ಒಂದು ಹೆಸರನ್ನ ಕ್ಲೆಮೆಂಟ್ ಅಟ್ಲಿ ಅವರು ಹೇಳ್ತಾರೆ. ಆ ಹೆಸರೇ ನಮ್ಮಲ್ಲಿ ಇನ್ನೂ ರೋಮಾಂಚನ ಉಂಟು ಮಾಡುವಂಥ ಹೆಸರು, ಅದುವೇ Netaji Subhas Chandra Bose ಅವರ ಹೆಸರು. ಇವೆರಡು ಕಾರಣಗಳಿಂದಾಗಿ ತರಾತುರಿಯಲ್ಲಿ ಬ್ರಿಟಿಷರು ಭಾರತವನ್ನು ಬಿಟ್ಟು ಓಡಬೇಕಾಯಿತು ಅಂತ ಸ್ವತಃ ಬ್ರಿಟಿಷ್ ಪ್ರಧಾನಿ ಹೇಳಿದ್ದು ದಾಖಲೆಯಲ್ಲಿದೆ. ಈಗ ಒಂದು ಪ್ರಶ್ನೆ ನಿಮ್ಮ ಮನಸ್ಸಲ್ಲಿ ಬರಬಹುದು. ಆ ಪ್ರಶ್ನೆ ಏನಂದ್ರೆ, Subhas Chandra Bose ಅವರು 1945ರಲ್ಲಿಯೇ ಹುತಾತ್ಮರಾಗಿದ್ರು. ಅಂದಮೇಲೆ 46ರ ರಾಯಲ್ ಇಂಡಿಯನ್ ಮ್ಯೂಟಿನಿಗೆ ಅಥವಾ ಸ್ವಾತಂತ್ರ್ಯ ಸಿಗದಕ್ಕೆ ಹೇಗೆ ಕಾರಣ ಆಗ್ತಾರೆ ಅಂತ ಬನ್ನಿ ನೋಡೋಣ. 1942ರಲ್ಲಿ Subhas Chandra Bose ಅವರ ನೇತೃತ್ವದಲ್ಲಿ ಭಾರತೀಯ ರಾಷ್ಟ್ರೀಯ ಸೇನೆ ಅಥವಾ ಇಂಡಿಯನ್ ನ್ಯಾಷನಲ್ ಆರ್ಮಿ ರಚನೆ ಆಗಿದ್ದು ನಿಮ್ಗೆ ಗೊತ್ತಿರುತ್ತೆ. ಇದರ ಗುರಿ ಏನಾಗಿರುತ್ತೆ ಅಂದರೆ, ಜಪಾನ್ನ ಸಹಾಯದಿಂದ ಬ್ರಿಟಿಷರ ವಿರುದ್ಧ ಸಶಸ್ತ್ರ ಹೋರಾಟದ ಮೂಲಕ ಭಾರತಕ್ಕೆ ಸ್ವಾತಂತ್ರ್ಯ ಗಳಿಸುವುದಾಗಿರುತ್ತೆ. INAನ ಯೋಧರು ವಿಶೇಷವಾಗಿ ಎರಡನೇ ವಿಶ್ವಯುದ್ಧದ ಸಂದರ್ಭದಲ್ಲಿ ಬ್ರಿಟಿಷ್ ಭಾರತೀಯ ಸೇನೆಯಿಂದ ಸೆರೆ ಸಿಕ್ಕಿದ ಭಾರತೀಯ ಸೈನಿಕರನ್ನ ಒಳಗೊಂಡಿರ್ತಾರೆ. ಈ ಇಂಡಿಯನ್ ನ್ಯಾಷನಲ್ ಆರ್ಮಿಯ ಚಟುವಟಿಕೆಗಳು ಹೇಗಿದ್ವು ಅಂದರೆ, 1943-44ರಲ್ಲಿ ಈಶಾನ್ಯ ಭಾರತದಲ್ಲಿ ಅಂದರೆ ಇಂಫಾಲ್ ಮತ್ತು ಕೋಹಿಮಾದಲ್ಲಿ ಬ್ರಿಟಿಷರ ವಿರುದ್ಧ ಇವರು ಗೆರಿಲ್ಲಾ ಯುದ್ಧ ತಂತ್ರಗಳನ್ನ ಉಪಯೋಗಿಸ್ತಾರೆ. ಇವರ ಚಟುವಟಿಕೆಗಳು ಭಾರತೀಯರಲ್ಲಿ ರಾಷ್ಟ್ರೀಯ ಭಾವನೆಯನ್ನು ತುಂಬುತ್ತವೆ. ಇನ್ನು 1945ರಲ್ಲಿ ಎರಡನೇ ವಿಶ್ವ ಯುದ್ಧ ಮುಗಿದ ನಂತರ INAನ ಸೈನಿಕರನ್ನ ಬ್ರಿಟಿಷರು ಸೆರೆ ಹಿಡಿತಾರೆ. 1945-46ರಲ್ಲಿ ದೆಹಲಿಯ ಕೆಂಪು ಕೋಟೆಯಲ್ಲಿ INA ಯೋಧರಾದ ಶಾ ನವಾಜ್ ಖಾನ್, ಗುರ್ಬಕ್ಷ್ ಸಿಂಗ್ ದಿಲ್ಲೋನ್, ಪ್ರೇಮ್ ಸೆಹಗಲ್ರಂಥ INA ನಾಯಕರ ವಿರುದ್ಧ ವಿಚಾರಣೆ ನಡೆಸಲಾಗುತ್ತೆ. ಈ ವಿಚಾರಣೆಗಳು ಅಂದಿನ ಭಾರತದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಜನರ ಗಮನ ಸೆಳೀತವೆ. INA ಯೋಧರನ್ನ ಬ್ರಿಟಿಷರು ದೇಶದ್ರೋಹಿಗಳು ಅಂತ ಕರೀತಾರೆ. ಆದರೆ ಭಾರತೀಯ ಜನತೆ ಇವರನ್ನ ರಾಷ್ಟ್ರಭಕ್ತರು ಅಂತ ಕಾಣುತ್ತೆ. ಈ ವಿಚಾರಣೆಗಳು ಭಾರತೀಯ ಸೈನಿಕರಲ್ಲಿ, ವಿಶೇಷವಾಗಿ ರಾಯಲ್ ಇಂಡಿಯನ್ ನೇವಿಯ ನಾವಿಕರಲ್ಲಿ ಬ್ರಿಟಿಷರ ವಿರುದ್ಧ ಅಸಮಾಧಾನ ಉಂಟು ಮಾಡ್ತವೆ. ಹೀಗಾಗಿ 1946ರ ಈ ಒಂದು ನೇವಲ್ ಮ್ಯೂಟಿನಿ 1857ರಂತೆಯೇ ಕ್ರಾಂತಿಯ ಕಿಡಿ ಹಚ್ಚುವ ಕೆಲಸ ಮಾಡಬಹುದು ಅನ್ನೋದು ಬ್ರಿಟಿಷರಿಗೆ ಪಕ್ಕಾ ಆಗಿತ್ತು. ಹೀಗಾಗಿ ಮತ್ತು ಅದನ್ನು ಎದುರಿಸಲು ಬ್ರಿಟಿಷರಿಗೆ ಅಂದಿನ ಪರಿಸ್ಥಿತಿಯಲ್ಲಿ ಸಾಧ್ಯ ಇರಲಿಲ್ಲ. ಹೀಗಾಗಿ ಬ್ರಿಟಿಷರಿಗೆ ಸ್ವಾತಂತ್ರ್ಯ ನೀಡದೆ ಬೇರೆ ದಾರಿಯೇ ಇರಲಿಲ್ಲ. ತಾವಾಗೆ ನೀಡಿದರೆ ಸ್ವಾತಂತ್ರ್ಯ, ಭಾರತೀಯರು ತಮ್ಮನ್ನು ಒದ್ದು ಓಡಿಸಿದ್ರೆ ಜಗತ್ತಿನ ಮುಂದೆ ನಾವು ನಗೆಪಾಟ್ಲಿಗೀಡಾಗಬೇಕಾಗತ್ತೆ. ಹೀಗಾಗಿ ಮಧ್ಯರಾತ್ರಿಯೇ ಸ್ವಾತಂತ್ರ್ಯವನ್ನು ಕೊಟ್ಟು ಗಂಟು ಮೂಟೆ ಕಟ್ಟಿಕೊಂಡು ಬ್ರಿಟಿಷರು ಪಲಾಯನ ಮಾಡುವಂತಾಯಿತು. ಸ್ನೇಹಿತರೆ, ಈಗ ಯೋಚನೆ ಮಾಡಿ, ನಿಜವಾಗಿಯೂ ಭಾರತಕ್ಕೆ ಸ್ವಾತಂತ್ರ್ಯ ಹೇಗೆ ಬಂತು, ಯಾರಿಂದ ಬಂತು? ಸತ್ಯಾಗ್ರಹದಿಂದಲೇ ಬಂದದ್ದ ಅಥವಾ ಸಶಸ್ತ್ರ ದಂಗೆ ಕೂಡ ಅದಕ್ಕೆ ಕಾರಣನ? ಒಂದು ಪಕ್ಷದಿಂದ ಬಂದದ್ದ ಅಥವಾ ಒಂದು ಸೇನೆಯಿಂದ ಬಂದಿದ್ದ? ಯಾವುದೇ ನಿರ್ಧಾರ ಕೈಗೊಳ್ಳೋ ಮುಂಚೆ ಇದನ್ನು ಯೋಚನೆ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳು. ನಮಸ್ಕಾರ.